ಡಾಕ್ಟರ್ BV ವೈಕುಂಠರಾಜರವರು ಬರೆದಿರುವ ಉಪಾಯ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಮದುವೆ ಮಾಡಿಕೊಂಡರೆ ಇಂತಹ ಹುಡುಗಿಯನ್ನೇ ಮಾಡಿಕೊಳ್ಳಬೇಕು ಎಂದು ಅವನ ಮನಸ್ಸು ಹೇಳಿತು. ಶಿವರುದ್ರಪ್ಪ ಹೈಸ್ಕೂಲ್ ಅಧ್ಯಾಪಕನ ಕೆಲಸಕ್ಕೆ ಸೇರಿ ಕೇವಲ ಒಂದು ವಾರವಾಗಿತ್ತು. ಕೆಲಸ ಸಿಕ್ಕಿದ್ದ ಹಳ್ಳಿಯಲ್ಲಿ ಸರಿಯಾದ ಬಾಡಿಗೆ ಮನೆ ಸಿಗದಿದ್ದುದರಿಂದ ಅಲ್ಲಿಂದ 3 ಕಿಲೋಮೀಟರ್ ದೂರದ ಈ ಹಳ್ಳಿಯಲ್ಲಿ ಮನೆ ಮಾಡಿದ್ದ. ಮನೆಯಲ್ಲಿದ್ದುದು ಶಿವರುದ್ರಪ್ಪ ಮತ್ತು ಆತನ ತಾಯಿ ಇಬ್ಬರೇ. ಒಂದು ಕಾಯಂ ಕೆಲಸ ಸಿಕ್ಕಿದುದರಿಂದ ಆತನ ಮನಸ್ಸು ಮದುವೆಯ ಕಡೆ ಹರಿದಿದ್ದು ಸ್ವಾಭಾವಿಕ. ಶಿವರುದ್ರಪ್ಪ ಕೆಲಸ ಮಾಡುವ ಶಾಲೆ ಮಧ್ಯಾಹ್ನ 12 ಗಂಟೆಯಿಂದ ಪ್ರಾರಂಭವಾಗುತ್ತಿತ್ತು. ಸ್ಥಳಾವಭಾವದಿಂದಾಗಿ ಆ ಕಟ್ಟಡದಲ್ಲಿ ಬೆಳಗಿನ ಹೊತ್ತು ಪ್ರಾಥಮಿಕ ಶಾಲೆ ನಡೆಯುತ್ತಿದ್ದುದು ಇದಕ್ಕೆ ಕಾರಣ. ಹೀಗಾಗಿ 11:30ಗೆ ಆತ ಮನೆ ಬಿಟ್ಟರೆ ಸಾಕಾಗಿತ್ತು. ಆ ದಿನ ಸುಮ್ಮನೆ ಹೊರಗೆ ನಿಂತ ಶಿವರುದ್ರಪ್ಪನ ಕಣ್ಣಿಗೆ ಶಕುಂತಲಾ ಬೀಳಬೇಕೇ? ಇಬ್ಬರು ಮೂವರು ಹುಡುಗಿಯರು ಒಟ್ಟಿಗೆ ಹೋಗುತ್ತಿದ್ದುದರಿಂದ ಅವರೆಲ್ಲರ ಕೈಗಳಲ್ಲಿ ಪುಸ್ತಕಗಳಿದ್ದುದರಿಂದ ಶಕುಂತಲಾ ಇಲ್ಲಿರುವ ಹೈಸ್ಕೂಲ್ ವಿದ್ಯಾರ್ಥಿನಿಯಾಗಿರಬೇಕು ಎನ್ನುವ ತೀರ್ಮಾನಕ್ಕೆ ಶಿವರುದ್ರಪ್ಪ ಬಂದ. ಶಕುಂತಲೆಯನ್ನು ಕಂಡ ದುಷ್ಯಂತ ಅವಳ ಬಗೆಗೆ ಕನಸು ಕಾಣುತ್ತಿದ್ದಂತೆ ನಮ್ಮ ಈ ಕಥೆಯ ಶಿವರುದ್ರಪ್ಪನೂ 16ರ ಬಾಲೆ ಶಕುಂತಲೆಯ ಬಗೆಗೆ ಕನಸು ಕಾಣಲಾರಂಭಿಸಿದ. ಆದರೆ ಆ ಹುಡುಗಿಯ ಹೆಸರು ಮಾತ್ರ ಶಿವರುದ್ರಪ್ಪನಿಗೆ ತಿಳಿದಿರಲಿಲ್ಲ. ಮಾರನೆಯ ದಿನದಿಂದ ಹುಡುಗಿಯರು ಶಾಲೆಗೆ ಹೋಗುವ ಸಮಯದಲ್ಲಿ ಮನೆಯ ಮುಂದೆ ನಿಂತುಕೊಳ್ಳುವುದು ಶಿವರುದ್ರಪ್ಪನ ದಿನಚರಿಯಾಯಿತು. ಹಳ್ಳಿಯಲ್ಲಿ ಒಂದು ಹುಡುಗಿಯ ಕುಲಗೋತ್ರಗಳನ್ನು ತಿಳಿದುಕೊಳ್ಳುವುದು ಕಷ್ಟವೇ? ಶಿವರುದ್ರಪ್ಪ ಅಕ್ಕಪಕ್ಕದವರ ಪರಿಚಯ ಮಾಡಿಕೊಂಡು ಆ ಹುಡುಗಿಯ ವಿಷಯ ತಿಳಿದುಕೊಂಡ. ಶಕುಂತಲಾ ತಂದೆ ಇಲ್ಲಿನ ಹೈಸ್ಕೂಲ್ನಲ್ಲಿ ಅಧ್ಯಾಪಕರಾಗಿದ್ದಾರೆ ಎನ್ನುವುದನ್ನು ತಿಳಿದುಕೊಂಡಾಗ ಇನ್ನು ಆ ಹುಡುಗಿ ತನ್ನ ಕೈಗೆ ಎಟಕಿದಂತೆಯೇ ಎಂದು ಖುಷಿಪಟ್ಟ. ಆ ವ್ಯಕ್ತಿಯ ಪರಿಚಯ ಹೇಗೆ ಮಾಡಿಕೊಳ್ಳುವುದು ಎಂದು ಶಿವರುದ್ರಪ್ಪ ಅನೇಕ ಉಪಾಯಗಳನ್ನು ಯೋಚಿಸಿದ. ಈ ಮಧ್ಯೆ ಶಕುಂತಲಾ ಶಾಲೆಗೆ ಹೋಗುವಾಗ ಅವಳನ್ನು ತಿನ್ನುವಂತೆ ನೋಡುವ ಶಿವರುದ್ರಪ್ಪನ ಕಾಯಕ ಮುಂದುವರೆದಿತ್ತು. ಶಿವರುದ್ರಪ್ಪನ ಈ ಹವ್ಯಾಸ ಹುಡುಗಿಯರಿಗೆ ತಿಳಿಯದಿರಲು ಸಾಧ್ಯವೇ? ದೂರದಲ್ಲಿ ಬರುತ್ತಿರುವಾಗಲೇ ಶಿವರುದ್ರಪ್ಪ ನಿಂತಿರುವುದನ್ನು ಗಮನಿಸಿದ ಹುಡುಗಿಯರು ಶಕುಂತಲೆಯನ್ನು ರೇಗಿಸಲಾರಂಭಿಸಿದರು. ಶಿವರುದ್ರಪ್ಪನ ವರ್ತನೆ ಶಕುಂತಲೆಗೆ ತುಂಬಾ ಇರುಸುಮುರುಸು ಉಂಟು ಮಾಡಿದುದು ಸಹಜ. ಗಂಡಸರ ಬಗೆಗೆ ಇನ್ನೂ ಸ್ಪಷ್ಟವಾದ ಭಾವನೆಗಳು ರೂಪುಗೊಳ್ಳುವುದಕ್ಕೆ ಮುಂಚೆಯೇ ಒಬ್ಬ ವ್ಯಕ್ತಿ ಹೀಗೆ ಮಾಡುವುದು ಎಂತಹ ಹುಡುಗಿಗಾದರೂ ಇಷ್ಟವಾಗುವುದಿಲ್ಲ. ಜೊತೆಗೆ ನೋಡುವುದಕ್ಕೂ ಶಿವರುದ್ರಪ್ಪ ಏನೇನೂ ಆಕರ್ಷಕವಾಗಿರಲಿಲ್ಲ. ಶಕುಂತಲಾ ಒಂದು ಧ್ರುವದಲ್ಲಿದ್ದರೆ ಶಿವರುದ್ರಪ್ಪ ಮತ್ತೊಂದು ಧ್ರುವದಲ್ಲಿ ನಿಂತಿದ್ದ. ಈ ಅಂಶವೂ ಶಕುಂತಲೆಗೆ ಬೇಸರ ತರಿಸಿತು. ಒಂದು ದಿನ ಶಿವರುದ್ರಪ್ಪ ಕಣ್ಣು ಮಿಟುಕಿಸದೆ ತನ್ನನ್ನೇ ನೋಡುತ್ತಿರುವುದನ್ನು ಗಮನಿಸಿದ ಶಕುಂತಲಾ, ಪಾಪ ಈ ಮನುಷ್ಯ ತನ್ನ ಜೀವಮಾನದಲ್ಲಿ ಹುಡುಗಿಯರನ್ನೇ ನೋಡಿಲ್ಲ ಅಂತ ಕಾಣುತ್ತೆ ಎಂದಳು. ಈ ಮಾತು ಶಿವರುದ್ರಪ್ಪನಿಗೆ ಕೇಳಿಸಿತು. ಇವಳನ್ನು ಮದುವೆಯಾಗಿ ಸೊಕ್ಕು ಮುರಿಯಬೇಕು ಎಂದು ನಿರ್ಧರಿಸಿದ.
ಮಾರನೆಯ ದಿನ ಶಕುಂತಲಾ ಓದುತ್ತಿದ್ದ ಶಾಲೆಗೆ ಶಿವರುದ್ರಪ್ಪ ಪಾದ ಬೆಳೆಸಿ ನಾಲ್ಕಾರು ಅಧ್ಯಾಪಕರ ಪರಿಚಯ ಮಾಡಿಕೊಂಡು ಬಂದ. ಆ ದಿನ ಬೇಕೆಂದೇ ಶಕುಂತಲಾ ತಂದೆಯ ಪರಿಚಯ ಮಾಡಿಕೊಳ್ಳಲಿಲ್ಲ. 2-3 ಬಾರಿ ಆ ಶಾಲೆಗೆ ಹೋಗಿ ಬಂದ ನಂತರವೇ ಆ ವ್ಯಕ್ತಿ ಶಕುಂತಲಾ ತಂದೆಯ ಪರಿಚಯ ಮಾಡಿಕೊಂಡದ್ದು. ಸಹಜವಾದ ರೀತಿಯಲ್ಲಿ ಅವರು ನಮ್ಮ ಮನೆ ಕಡೆ ಬನ್ನಿ ಎಂದು ಶಿವರುದ್ರಪ್ಪನವರನ್ನು ಆಹ್ವಾನಿಸಿದರು. ಈ ಮನುಷ್ಯನಿಗೆ ಅಷ್ಟೇ ಬೇಕಾದದ್ದು. ಮಾರನೆಯ ದಿನವೇ ಅವರ ಮನೆಗೆ ತೆರಳಿದ. ಶಕುಂತಲಾ ತಂದೆ ವೀರಭದ್ರಯ್ಯನವರು ಸಮಾಜ ವಿಜ್ಞಾನದ ಅಧ್ಯಾಪಕರು. ಈ ಅಂಶ ಶಿವರುದ್ರಪ್ಪನಿಗೆ ಅನುಕೂಲವಾಯಿತು. ಶಿವರುದ್ರಪ್ಪ ವಿಜ್ಞಾನದ ಅಧ್ಯಾಪಕ. ಒಂದೆರಡು ಬಾರಿ ವೀರಭದ್ರಯ್ಯನವರ ಮನೆಗೆ ಹೋಗಿ ಬಂದ ಮೇಲೆ ಅವರ ಮಗಳು SSLC ಓದುತ್ತಿರುವ ಹುಡುಗಿ ಎಂದು ತಿಳಿದುಕೊಂಡಂತೆ ನಟಿಸಿ, ನಿಮ್ಮ ಹುಡುಗಿಗೆ ನಾನು ಸೈನ್ಸ್ ಹೇಳಿಕೊಡಬಹುದು, ಅವಳ ಜೊತೆ ಇನ್ನೂ 4 ಜನ ಬಂದರೆ ಸಂತೋಷ, ಸಂಜೆ ಸುಮ್ಮನೆ ಮನೆಯಲ್ಲಿ ಕುಳಿತು ಬೇಜಾರಾಗಿದೆ, ನಾವು ಕಲಿತ ವಿದ್ಯೆನ 4 ಜನರಿಗೆ ದಾನ ಮಾಡಿದರೆ ಒಳ್ಳೆಯದಲ್ವೇ ಎಂದು ಹೇಳಿದಾಗ ವೀರಭದ್ರಯ್ಯನವರಿಗೆ ಸಂತೋಷವೇ ಆಯಿತು. ಪಾಠ ಹೇಳಿಕೊಡುವುದಕ್ಕೆ ನಾನು ದುಡ್ಡು ತೆಗೆದುಕೊಳ್ಳುವುದಿಲ್ಲ, ಅದು ನನ್ನ ನಿಯಮ ಎಂದು ಬೇರೆ ಶಿವರುದ್ರಪ್ಪ ಹೇಳಿದ. ಶಕುಂತಲೆಗೆ ಶಿವರುದ್ರಪ್ಪನ ಉದ್ದೇಶ ಅರ್ಥವಾಯಿತು. ಆದರೆ ಅದನ್ನು ತಂದೆಗೆ ತಿಳಿಸುವ ಬಗೆ ಹೇಗೆ? ಹೇಳಿದರೆ ದೊಡ್ಡ ರಾದ್ಧಾಂತವೇ ಆಗಬಹುದು ಎಂದು ಯೋಚಿಸಿ ತಾನು ಅವನಿಗೆ ಸೋಲದಿದ್ದರೆ ಆಯಿತು ಎಂದು ನಿರ್ಧರಿಸಿದಳು. ಶಿವರುದ್ರಪ್ಪನ ಗಮನ ತನ್ನ ಮೇಲೆ ಕೇಂದ್ರೀಕೃತವಾಗದಂತೆ ಮಾಡಲು ತನ್ನ ನಾಲ್ಕಾರು ಗೆಳತಿಯರನ್ನು ಪಾಠಕ್ಕೆ ಕರೆತಂದಳು. ಒಂದೊಂದು ಹೆಜ್ಜೆಯನ್ನು ಹೇಗೆ ಇಡಬೇಕು ಎನ್ನುವ ಬಗೆಗೆ ಶಿವರುದ್ರಪ್ಪ ಒಂದು ಯೋಜನೆಯನ್ನು ರೂಪಿಸಿದ. ಶಕುಂತಳಳ ಆತ್ಮೀಯ ಗೆಳತಿ ನಿರ್ಮಲ ಮನೆ ಇದ್ದಿದ್ದು ಶಿವರುದ್ರಪ್ಪನ ಮನೆಯ ಹತ್ತಿರವೇ. ಅವಳು ಪಾಠಕ್ಕೆ ಬರುತ್ತಿದ್ದಳು. ಶಿವರುದ್ರಪ್ಪ ಆ ಹುಡುಗಿಯನ್ನು ಮನೆಯ ಬಳಿ ನಾಲ್ಕಾರು ಬಾರಿ ಮಾತನಾಡಿಸಿ, ಕೆಲವು ಬಾರಿ ಒಳಗೂ ಕರೆದು ತಾಯಿಯಿಂದ ಕಾಫಿ ತಿಂಡಿ ಕೊಡಿಸಿ ಅವಳ ವಿಶ್ವಾಸವನ್ನು ಗಳಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾದ. ಒಂದು ದಿನ ಶಿವರುದ್ರಪ್ಪ ತನ್ನ ಮನದ ಇಂಗಿತವನ್ನು ನಿರ್ಮಲಾ ಬಳಿ ವ್ಯಕ್ತಪಡಿಸಿದ. ನೋಡಮ್ಮ, ನಾನು ಈ ವರ್ಷ ಮದುವೆಯಾಗಬೇಕು. ಶಕುಂತಳನ್ನು ಯಾಕೆ ಮದುವೆಯಾಗಬಾರದು ಅಂತ ಯೋಚಿಸ್ತಾ ಇದ್ದೀನಿ. ನಾನೇನು ವರದಕ್ಷಿಣೆ ಗಿರದಕ್ಷಿಣೆಗೆ ಆಸೆ ಪಡುವವನಲ್ಲ. ನೆಮ್ಮದಿಯಾಗಿ ಜೀವನ ನಡೆಸುವುದಕ್ಕೆ ಬೇಕಾಗುವಷ್ಟು ಸಂಬಳ ಬರ್ತಾ ಇದೆ. ವೀರಭದ್ರಯ್ಯನವರಿಗೂ 3 ಹೆಣ್ಣು ಮಕ್ಕಳಿದ್ದಾರೆ. ಒಬ್ಬ ಮಗಳ ಮದುವೆ ಖರ್ಚಿಲ್ಲದೆ ಆದರೆ ಅವರಿಗೂ ಅನುಕೂಲ ಎಂದು ಪೀಠಿಕೆ ಹಾಕಿ ನಿಲ್ಲಿಸಿದ. ಇಷ್ಟು ಹೇಳಿದರೆ ನಿರ್ಮಲಾ ತನ್ನ ಗೆಳತಿಯ ಬಳಿ ಈ ವಿಷಯ ಮಾತನಾಡುತ್ತಾಳೆ ಎಂದು ಶಿವರುದ್ರಪ್ಪನವರಿಗೆ ಖಚಿತವಾಗಿ ಗೊತ್ತಿತ್ತು. 2-3 ದಿನಗಳ ನಂತರ ನಿರ್ಮಲಾ ಶಿವರುದ್ರಪ್ಪನವರ ಮನೆಗೆ ಬಂದು ಶಕುಂತಲೆಗೆ ಈ ವಿಷಯದಲ್ಲಿ ಅಷ್ಟೇನೂ ಆಸಕ್ತಿ ಇಲ್ಲ ಎಂದು ತಿಳಿಸಿದಳು. ಅದರಿಂದ ನಿರಾಸೆಗೊಳ್ಳದೆ ಶಿವರುದ್ರಪ್ಪ ಛಲ ಬಿಡದ ತ್ರಿವಿಕ್ರಮನಂತೆ ತನ್ನ ಪ್ರಯತ್ನವನ್ನು ಮುಂದುವರಿಸಿದ. ತನ್ನ ಪ್ರೇಮ ಎಷ್ಟು ತೀವ್ರವಾಗಿದೆ ಎನ್ನುವುದನ್ನು ನೂರಾರು ಸುಂದರ ಶಬ್ದಗಳಲ್ಲಿ ವಿವರಿಸಿ ಶಕುಂತಲೆಗೆ ಒಂದು ಪತ್ರ ಬರೆದು ಅದನ್ನು ಶಿವರುದ್ರಪ್ಪ ನಿರ್ಮಲಾ ಕೈಯಲ್ಲಿ ಕಳುಹಿಸಿಕೊಟ್ಟ.
ಶಕುಂತಲಾ ಮನೆಯವರ ವರ್ತನೆಯಲ್ಲಿ ಯಾವುದೇ ಬದಲಾವಣೆ ಕಾಣದಿದ್ದರಿಂದ ಅವಳು ಪತ್ರದ ವಿಷಯವನ್ನು ರಹಸ್ಯವಾಗಿ ಇಟ್ಟಿದ್ದಾಳೆ ಎನ್ನುವುದು ಶಿವರುದ್ರಪ್ಪನಿಗೆ ಖಚಿತವಾಯಿತು. ಅನಂತರ ಪ್ರತಿದಿನವೂ ಒಂದೊಂದು ಪತ್ರ ಕಳುಹಿಸಲಾರಂಭಿಸಿದ. ಶಕುಂತಲಾ ಮನಸ್ಸು ದಿನ ಕಳೆದಂತೆ ಬದಲಾಗುತ್ತಾ ಬಂದಿತು. ಶಿವರುದ್ರಪ್ಪ ಆಕರ್ಷಕವಾಗಿ ಪಾಠ ಹೇಳುತ್ತಿದ್ದುದು ಇದಕ್ಕೆ ಕಾರಣವೋ ಅಥವಾ ಅವನ ಪತ್ರಗಳಲ್ಲಿ ವ್ಯಕ್ತವಾಗುತ್ತಿದ್ದ ತೀವ್ರ ಪ್ರೇಮ ಇದಕ್ಕೆ ಕಾರಣವೋ ಹೇಳಲು ಬರುವುದಿಲ್ಲ. ಶಕುಂತಲಾ ಮನಸ್ಸು ಪರಿವರ್ತನೆಯಾಗುವುದರಲ್ಲಿ ನಿರ್ಮಲ ಪಾತ್ರವೂ ಇರಬಹುದು. ಅಂತೂ 2-3 ತಿಂಗಳಲ್ಲಿ ಶಕುಂತಲಾ 2-3 ಪ್ರೇಮ ಪತ್ರಗಳನ್ನು ಶಿವರುದ್ರಪ್ಪನಿಗೆ ಬರೆಯುವಷ್ಟು ಬದಲಾದಳು. ಪರೀಕ್ಷೆ ಮುಗಿದ ಮೇಲೆ ವೀರಭದ್ರಯ್ಯನವರ ಆತ್ಮೀಯರೊಬ್ಬರ ಮೂಲಕ ಶಿವರುದ್ರಪ್ಪ ಮದುವೆಯ ಪ್ರಸ್ತಾಪ ಮಾಡಿಸಿದ. ಸುಮಾರು 1 ವರ್ಷದಿಂದ ಶಿವರುದ್ರಪ್ಪ ತನ್ನ ಮನೆಗೆ ಸೇರಿದವನಂತೆ ಇದ್ದುದರಿಂದ ಆತನಿಗೆ ಹೆಣ್ಣು ಕೊಡಲು ವೀರಭದ್ರಯ್ಯ ಒಪ್ಪಿಕೊಂಡರು. ಮದುವೆಯ ಸುದ್ದಿ ಊರೆಲ್ಲ ಹಬ್ಬುವವರೆಗೆ ಶಿವರುದ್ರಪ್ಪ ಸುಮ್ಮನಿದ್ದ. ಅನಂತರ ತನ್ನ ಬೇಕುಗಳನ್ನು ವೀರಭದ್ರಯ್ಯನವರ ಮುಂದೆ ಮಂಡಿಸಿದ. 25,000 ರೂಪಾಯಿಗಳ ವರದಕ್ಷಿಣೆ ಕೊಡಬೇಕು, ಒಂದು ಸೈಟನ್ನು ತನ್ನ ಹೆಸರಿಗೆ ಬರೆದು ಕೊಡಬೇಕು. ಈ ಬೇಡಿಕೆಗಳನ್ನು ನೋಡಿ ವೀರಭದ್ರಯ್ಯನವರಿಗೆ ರೇಗಿ ಹೋಯಿತು. ಮೊದಲು ಇದನ್ನು ನೀವು ಹೇಳಲೇ ಇಲ್ಲವಲ್ಲ ಎಂದು ಕೇಳಿದರು. ಅದಕ್ಕೆ ಶಿವರುದ್ರಪ್ಪ ಮೊದಲೇ ಉತ್ತರ ಸಿದ್ಧಪಡಿಸಿಕೊಂಡಿದ್ದ. ನಾನು ಏನೂ ತೆಗೆದುಕೊಳ್ಳದೆ ನಿಮ್ಮ ಹುಡುಗಿಯನ್ನು ಮದುವೆ ಆಗ್ತೀನಿ ಅಂತ ಹೇಳಿರಲಿಲ್ವಲ್ಲ ಎಂದು ಶಿವರುದ್ರಪ್ಪ ಹೇಳಿದಾಗ ವೀರಭದ್ರಯ್ಯನವರ ಬಾಯಿ ಕಟ್ಟಿತು. ಈ ವಿಷಯದಲ್ಲಿ ಮಾತು ಮುಂದುವರಿಸುವುದೇ ಬೇಡ ಎಂದು ಯೋಚಿಸಿದ ಅವರು, ಇಷ್ಟೆಲ್ಲ ಕೊಡುವುದಕ್ಕೆ ನನ್ನ ಕೈಲಿ ಆಗೋದಿಲ್ಲ. ನಾನು ಇನ್ನೂ ಇಬ್ಬರು ಹುಡುಗಿಯರಿಗೆ ಮದುವೆ ಮಾಡಬೇಕು. ನಮ್ಮ ಶಕುಂತಲೆಗೆ ಗಂಡು ಹುಡುಕುವುದಕ್ಕೆ ನಾನೇನು ಊರೂರು ಅಲೆಯಬೇಕಾಗಿಲ್ಲ. ಅವಳನ್ನು ಮದುವೆಯಾಗುವುದಕ್ಕೆ ಬೇಕಾದಷ್ಟು ಹುಡುಗರು ಸಿದ್ಧರಾಗಿದ್ದಾರೆ ಎಂದು ಕಡ್ಡಿ ಮುರಿದಂತೆ ಮಾತನಾಡಿದರು. ಶಿವರುದ್ರಪ್ಪ ತನ್ನ ಬತ್ತಳಿಕೆಯಲ್ಲಿದ್ದ ಒಂದು ಅಸ್ತ್ರವನ್ನು ಹೊರತೆಗೆದ. ನೀವೇನ್ ಬೇಕಾದರೂ ಮಾಡ್ಕೊಳ್ಳಿ, ಆದರೆ ಅದರ ಪರಿಣಾಮ ನೀವೇ ಎದುರಿಸಬೇಕಾಗತ್ತೆ. ನಿಮ್ಮ ಹುಡುಗಿ ಬರೆದಿರೋ ಪತ್ರಗಳು ನನ್ನ ಹತ್ತಿರ ಇವೆ. ಇವುಗಳನ್ನು ಜಗಜ್ಜಾಹೀರು ಮಾಡ್ತೀನಿ. ನೀವು ನಿಮ್ಮ ಹುಡುಗಿ ಈ ಊರಿನಲ್ಲಿ ಮುಖ ಎತ್ಕೊಂಡು ಓಡಾಡ್ದಾಗೆ ಮಾಡ್ತೀನಿ ಎಂದು ಹೇಳಿ ಅಲ್ಲಿಂದ ಎದ್ದು ಹೋದ. ವೀರಭದ್ರಯ್ಯ ಮಗಳ ಬಾಯಿ ಬಿಡಿಸಿದಾಗ ಶಿವರುದ್ರಪ್ಪ ಹೇಳಿದ್ದು ನಿಜ ಎಂದು ಗೊತ್ತಾಯಿತು. ಅವನೊಡನೆ ರಾಜಿ ಮಾಡಿಕೊಳ್ಳುವುದೊಂದೇ ದಾರಿ ಎಂದವರಿಗನಿಸಿತು. ಶಿವರುದ್ರಪ್ಪನ ಮನೆಗೆ ವೀರಭದ್ರಯ್ಯನವರೇ ಹೋಗಿ ಅವನು ಹೇಳಿದ ಎಲ್ಲ ಷರತ್ತುಗಳಿಗೂ ಒಪ್ಪಿಕೊಂಡರು. ಶಿವರುದ್ರಪ್ಪ ಶಕುಂತಲರ ವಿವಾಹ ಅದ್ಧೂರಿಯಾಗಿಯೇ ನಡೆಯಿತು. ಶಕುಂತಲಾ ಈಗ 2 ಮಕ್ಕಳ ತಾಯಿ. ಗಂಡನ ಜುಟ್ಟನ್ನು ಸಂಪೂರ್ಣವಾಗಿ ಕೈಯಲ್ಲಿ ಹಿಡಿದುಕೊಂಡು ತನ್ನ ತಂದೆಗೆ ವೀರಭದ್ರಪ್ಪ ಮಾಡಿದ ಮೋಸಕ್ಕೆ ಪ್ರತೀಕಾರವನ್ನು ನಿಧಾನವಾಗಿ ತೆಗೆದುಕೊಳ್ಳುತ್ತಿದ್ದಾಳೆ. ಇಲ್ಲಿಗೆ ಡಾಕ್ಟರ್ BV ವೈಕುಂಠರಾಜುರವರು ಬರೆದಿರುವ ಉಪಾಯ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.